ಜೈ ಭಾರತ್, ವಂದೇ ಮಾತರಂ. ಪಾಕಿಸ್ತಾನಕ್ಕೆ ಒಂದರ ಮೇಲೆ ಒಂದು ಏಟು ಬೀಳ್ತಾನೆ ಇದೆ. ಭಾರತ ಕೊಟ್ಟ ಏಟಿಗೆ ಸದ್ಯಕ್ಕೆ ಅವರಿಗೆ ಎದ್ದೇಳಲು ಆಗಲ್ಲ, ಅಷ್ಟು ಭೀಕರವಾಗಿ ಕೊಟ್ಟಿದೆ. ಪಾಕಿಸ್ತಾನದೊಳಗಿರುವ ಈ ಬಲೂಚ್ ಲಿಬರೇಷನ್ ಆರ್ಮಿ ಕೂಡ ಅವರಿಗೆ ಏಟು ಕೊಡಲು ಮುಂದಾಗಿದ್ದಾರೆ. ಪಾಕಿಸ್ತಾನದ ಮೇಲೆ ದಾಳಿ ನಡೆಯುತ್ತಿರುವ ಸಂದರ್ಭದಲ್ಲಿ ಈ ಬಲೂಚ್ ಲಿಬರೇಷನ್ ಆರ್ಮಿಯ ನಾಯಕರು ಒಂದು ಮಾತು ಹೇಳುತ್ತಾರೆ, ಭಾರತ ನಮಗೆ ಶಸ್ತ್ರಾಸ್ತ್ರಗಳನ್ನು ಕೊಡಲಿ, ನಾವೇ ಪಾಕಿಸ್ತಾನವನ್ನು ಮುಗಿಸಿಬಿಡ್ತೇವೆ ಅಂತ. ಆದರೆ ಈಗ ಬಲೂಚಿಗಳ ಆರ್ಭಟವು ಕೂಡ ಜೋರಾಗಿಯೇ ಇದೆ. ಆಪರೇಷನ್ ಹಾರುಫ್ ಹೆಸರಲ್ಲಿ ಪಾಕಿಸ್ತಾನದ ಎಪ್ಪತ್ತೊಂದು ಕಡೆ ಭಾಗಗಳಲ್ಲಿ ದಾಳಿ ನಡೆಸಿದಿವೆ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಹೇಳಿದ್ದಾರೆ. ಅವರ ಸಂಘರ್ಷ ಇವತ್ತು ಮೊನ್ನೆದಲ್ಲ, ಸುಮಾರು ವರ್ಷಗಳಿಂದಲೂ ಪಾಕಿಸ್ತಾನದಿಂದ ಬೇರ್ಪಟ್ಟು ತಮ್ಮದೇ ಆದ ರಾಷ್ಟ್ರವನ್ನು ಸ್ಥಾಪಿಸಲು ಪ್ರಯತ್ನ ಪಡುತ್ತಿದ್ದಾರೆ. ಇತ್ತೀಚೆಗೆ ಅವರು ತಮ್ಮದೇ ಆದ ರಾಷ್ಟ್ರಧ್ವಜ, ತಮ್ಮದೇ ಆದ ರಾಷ್ಟ್ರಗೀತೆಯನ್ನು ಬಿಡುಗಡೆ ಮಾಡಿದ್ರು. ಇವರನ್ನು ಪಾಕ್ ಸೇನೆ ಕೂಡ ಹತ್ತಿಕ್ಕುತ್ತಿದೆ. ಇವರು ಕೂಡ ಪಾಕಿಸ್ತಾನವನ್ನು ಒಂದು ಭಯೋತ್ಪಾದಕ ರಾಷ್ಟ್ರ ಅಂತ ಕನ್ಸಿಡರ್ ಮಾಡಿದ್ದಾರೆ. ಈ ಪಾಕಿಸ್ತಾನವು ಜಾಗತಿಕವಾಗಿ ಭಯೋತ್ಪಾದಕರ ಸಂತಾನೋತ್ಪತ್ತಿಯ ನೆಲೆವಾಗಿದೆ ಅಂತನೂ ಗುಡುಗಿದ್ದಾರೆ. ಇಲ್ಲಿ ಪಾಕಿಸ್ತಾನ ಏನು ಮಾಡ್ತಿದೆ ಅಂದರೆ, ಯಾರು ಭಾರತದ ವಿರುದ್ಧ ಹೋರಾಡ್ತಾರೋ, ಯಾರು ಈ ಭಾರತಕ್ಕೆ ಬೆನ್ನ ಹಿಂದೆ ಚೂರಿ ಹಾಕಲು ಪ್ರಯತ್ನಿಸುತ್ತಾರೋ ಅವರಿಗೆ ಈ ಪಾಕಿಸ್ತಾನ ತುಂಬ ಗೌರವ ಕೊಡುತ್ತೆ. ಅಲ್ಲಿ ಸೈನಿಕರು ಯಾರು, ಭಯೋತ್ಪಾದಕರು ಯಾರು ಅಂತ ಗೊತ್ತಾಗುವುದಿಲ್ಲ, ಇಬ್ಬರು ಕೂಡ ಒಂದೇ ಜಾತಿ. ಈ ಬಿ ಎಲ್ ಎ ವಿರುದ್ಧ ಪಾಕಿಸ್ತಾನ ಹತ್ತಿಕ್ಕುತ್ತಿದ್ರೂ ಕೂಡ ಇವರು ಕೂಡ ಅವರಿಗೆ ಸರಿಯಾದ ಏಟುಗಳನ್ನು ಕೊಡ್ತಾ ಇದ್ದಾರೆ. ಈ ಕಡೆ ಭಾರತ ಅವರ ಮೇಲೆ ದಾಳಿ ನಡೆಸಿದಾಗ ಆ ಕಡೆ ಬಲೂಚ್ ಲಿಬರೇಷನ್ ಆರ್ಮಿ ಕೂಡ ಇವರ ಮೇಲೆ ದಾಳಿ ನಡೆಸುತ್ತಿತ್ತು. ಇವರು ಪಾಕಿಸ್ತಾನದ ಸೇನಾ ನೆಲೆ ಹಾಗೂ ಪಾಕಿಸ್ತಾನದ ಗುಪ್ತಚರ ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಇ I D sniper ಮುಖಾಂತರ ಪಾಕ್ ಸೈನಿಕರನ್ನು ಸಾಯಿಸುತ್ತಿದ್ದಾರೆ. ಲಷ್ಕರ್ ಎ ತೈಬಾ ಹಾಗೂ ಜೈಷ್ ಎ ಮೊಹಮ್ಮದ್ ಉಗ್ರಗಾಮಿಗಳನ್ನು ಪೋಷಿಸುವುದು ಇದೇ ಪಾಕಿಸ್ತಾನ ಅಂತ ಹೇಳಿದ್ದಾರೆ. ಈ ಬಲೂಚ್ ಪ್ರಾಂತ್ಯವೇನಿದೆ ಸಪರೇಟ್ ರಾಷ್ಟ್ರ ಆಗಬೇಕೆಂಬುದು ಇವರು ಕನಸು ಕಂಡಿದ್ರು. ಆದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೊಹಮ್ಮದ್ ಜಿನ್ನಾ ಇದನ್ನು ಪಾಕಿಸ್ತಾನಕ್ಕೆ ಸೇರಿಸಿದ್ರು. ಅಲ್ಲಿನಿಂದ ಶುರುವಾದ ಈ ಸಂಘರ್ಷ ಇನ್ನೂ ಕೂಡ ನಿಂತಿಲ್ಲ. ಅವರು ಈಗಲೂ ಕೂಡ ಒಂದು ಸಪರೇಟ್ ರಾಷ್ಟ್ರಕ್ಕಾಗಿ ಹೋರಾಡುತ್ತಿದ್ದಾರೆ. ಈ ಬಲೂಚ್ಗಳಿಂದ ಭಾರತಕ್ಕೆ ಏನಾದರೂ ತೊಂದರೆ ಆಗಿದೆ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ. ಆ ಥರದ ಘಟನೆ ಯಾವತ್ತೂ ನಡೆದಿಲ್ಲ. ಅವರ ಪ್ರತಿಭಟನೆ ಏನಿದ್ರೂ ಪಾಕಿಸ್ತಾನದ ಮೇಲೆ. ಇವರು ತಮ್ಮದೇ ಆದ ಒಂದು ಸೇನೆಯನ್ನು ಕಟ್ಟಿಕೊಂಡಿದ್ದಾರೆ. ಇವರು ಕೊಟ್ಟಿರುವ ಹೊಡೆತಕ್ಕೆಲ್ಲ ಪಾಕಿಸ್ತಾನದ ಕೆಲವು ಸೈನಿಕರು ರಿಸೈನ್ ಕೊಡ್ತಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನವು ಭಾರತದ ಮೇಲೆ ಒಂದು ಆಧಾರರಹಿತ ಆರೋಪ ಮಾಡಿದ್ದವು, ಈ ಬಲೂಚ್ ಲಿಬರೇಷನ್ ಆರ್ಮಿಗೆ ಭಾರತ ಕುಮ್ಮಕ್ಕು ಕೊಡುತ್ತಿದೆ ಅಂತ. ಅದು ಶುದ್ಧ ಸುಳ್ಳು. ಅಲ್ಲಿ ಆಂತರಿಕ ಕಲಹದಿಂದಾಗಿ ಈ ಬಲೂಚ್ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ವಿರುದ್ಧ ತಿರುಗು ಬಿದ್ದಿದ್ದಾರೆ. ಮೊನ್ನೆ ಕೂಡ ಈ ಬಲೂಚ್ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಹನ್ನೆರಡು ಸೈನಿಕರನ್ನು ಕೊಂದಿದ್ರು. ಇವರು ಕೂಡ ಭೀಕರವಾಗಿ ದಾಳಿ ನಡೆಸುತ್ತಾರೆ. ಮತ್ತೊಂದು ಕಡೆ ಈ ಸಿಂಧು ಪ್ರಾಂತ್ಯದ ಜನರು ಕೂಡ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಇದೇ ರೀತಿ ಮುಂದುವರಿದರೆ ಭವಿಷ್ಯದಲ್ಲಿ ಪಾಕಿಸ್ತಾನ ಮತ್ತೆ ಪೀಸ್ ಪೀಸ್ ಆಗುವುದು ಖಂಡಿತ.